ನಮಸ್ಕಾರ ವೀಕ್ಷಕರೇ, digitalhudugirayehushar ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸದಾಗೌಡ. ವೀಕ್ಷಕರೇ, ನಾವು ಡಿಜಿಟಲ್ ಯುಗದಲ್ಲಿದ್ದೀವಿ. ಡಿಜಿಟಲ್ ಯುಗದಲ್ಲಿ ಹೆಣ್ಣು ಮಕ್ಕಳು ಎಷ್ಟರ ಮಟ್ಟಿಗೆ ಹುಷಾರಾಗಿರಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಅವೇರ್ನೆಸ್ ಅನ್ನ ಮೂಡಿಸಬೇಕಾಗಿರುವಂಥ ಸಂದರ್ಭ ಬಂದೊದಗಿದೆ. ಕಾರಣ, ಇವತ್ತು ಒಂದೊಂದು ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳಿದ್ದಾರೆ. ಹೆಣ್ಣು ಮಕ್ಕಳು ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ಡಿಜಿಟಲ್ ಯುಗದಲ್ಲಿರುವಂಥ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲವನ್ನ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಯೂಸ್ ಮಾಡೇ ಮಾಡ್ತಾರೆ. ಆದರೆ ಆ ಒಂದು ಸಿಸ್ಟಮ್ನಿಂದಾಗಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯವನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕು. ಹಾಗಾಗಿ ನಾವು ಈ ಟೈಟಲನ್ನು ಕೊಟ್ಟಿದ್ದೀವಿ, ಡಿಜಿಟಲ್ ಯುಗದಲ್ಲಿರುವಂಥ ಹೆಣ್ಮಕ್ಳೇ ಹುಷಾರಾಗಿರಬೇಕು, ಇಲ್ಲ ಅಂತಂದರೆ ನಮ್ಮ ಒಂದು ವೈಯಕ್ತಿಕ ಜೀವನಕ್ಕೆ ಖಂಡಿತ ಧಕ್ಕೆ ಬರುತ್ತೆ, ಅಥವಾ ನಮ್ಮ ಕೌಟುಂಬಿಕ ಜೀವನ ಹಾಳಾಗುವಂಥ ಸಂದರ್ಭಗಳಿರುತ್ತೆ, ಅಥವಾ ನಮ್ಮ ಇಡೀ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿಗೂ ಕೂಡ ನಮ್ಮನ್ನು ನಾವು ತಂದುಕೊಳ್ಬೋದು. ಹಾಗಾಗಿ ಈ ಡಿಜಿಟಲ್ ಯುಗದಲ್ಲಿ ನಾವು ಹೆಣ್ಣುಮಕ್ಕಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ಹಾಗಿದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ಈ ಒಂದು ಡಿಜಿಟಲ್ ಯುಗದಲ್ಲಿ ಹೆಣ್ಮಕ್ಳು ಫೇಸ್ ಮಾಡ್ತಿದ್ದಾರೆ, ಆ ಸಮಸ್ಯೆಗಳು ಎದುರಾದಾಗ ನಾವು ಕಾನೂನಿನ ಹೋರಾಟಕ್ಕೂ ಕೂಡ ಮುಂದಾಗಬೇಕಾಗಿ ಬರುತ್ತೆ. ಸೊ ಕಾನೂನಿನಲ್ಲಿರುವಂತಹ ಪರಿಹಾರೋಪಾಯಗಳೇನು, ಯಾವೆಲ್ಲ ರೀತಿಯಾಗಿ ನಾವು ಸ್ಟೆಪ್ಪನ್ನು ತೆಗೆದುಕೊಳ್ಳಬೇಕಾಗುತ್ತೆ, ಅದರ ಜೊತೆಗೆ ಈಗಿನ ಡಿಜಿಟಲ್ ಯುಗದಲ್ಲಿ ಹೆಣ್ಣು ಮಕ್ಕಳು ಏನೆಲ್ಲ ಪ್ರಿಕಾಷನ್ಗಳನ್ನು ತೆಗೆದುಕೊಂಡು ನಮ್ಮನ್ನು ನಾವು ಸೇಫ್ ಮಾಡ್ಕೊಳ್ಬೇಕಾಗತ್ತೆ, ಇದೆಲ್ಲದರ ಕುರಿತಾದ ಒಂದು ಸಮಗ್ರವಾದಂತಹ ಮಾಹಿತಿಗಳನ್ನು, ಒಂದು ಅವೇರ್ನೆಸ್ಸನ್ನು ನಿಮ್ಮೆಲ್ರಿಗೂ ಮೂಡಿಸೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ವಕೀಲರಾಗಿರುವಂಥ ಶ್ರೀಮತಿ ಮೀರಾ ರಾಘವೇಂದ್ರ ಅವರು ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, welcome to the show.
ನಮಸ್ಕಾರ,
ಹಾಗೆ ವೀಕ್ಷಕರೇ, ಮಾರ್ಚ್ ಎಂಟನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆ. ಹಾಗಾಗಿ ನಾವು ಈ ವಿಚಾರವನ್ನು ಎತ್ಕೊಂಡಿದ್ದೀವಿ. ನಮ್ಮ ಎಲ್ಲ ಮಹಿಳೆಯರಿಗೂ ಕೂಡ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮೇಡಮ್, ನಿಮಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದ. ಮತ್ತು ನಾಡಿನ ಸಮಸ್ತ ಜನರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Yes, thank you. Especially ನೀವು ಕೂಡ ವುಮೆನ್ ಆಗಿರೋದ್ರಿಂದ ನಿಮಗೂ ಕೂಡ ಹ್ಯಾಪಿ ವುಮೆನ್ಸ್ ಡೇ ಹೇಳ್ತಾ, ನಾನು ಈಗಾಗಲೇ ಹೇಳಿದೆ, ಡಿಜಿಟಲ್ ಯುಗದಲ್ಲಿ ಮಹಿಳೆಯರು, ಹೆಣ್ಮಕ್ಳು ಸಾಕಷ್ಟು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ, ಗೊತ್ತಿಲ್ಲದೆ ಅದಕ್ಕೆ ಎಂಟ್ರಿ ಆಗ್ತಿದ್ದೀವಿ. ಸೊ ನೀವು ಕಂಡಂತೆ, ನೀವೀಗ ಕೌಟುಂಬಿಕ ನ್ಯಾಯಾಲಯದಲ್ಲಿ ನೀವು ವಕೀಲರಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಕೇಸಸ್ಗಳನ್ನು ಹ್ಯಾಂಡಲ್ ಮಾಡಿರ್ತೀರಾ. ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಈ ಒಂದು ಡಿಜಿಟಲ್ ಯುಗ ತುಂಬ ಒಂದು ಚಾಲೆಂಜಿಂಗ್ ಆಗಿರುವಂಥ ಯುಗ. ಒಂದು ಸಣ್ಣ ವಿಡಿಯೋ ವೈರಲ್ ಆಯಿತು, ಒಂದು ಸಣ್ಣ ಫೋಟೋ ವೈರಲ್ ಆಯಿತು ಅಂದರೂ ಕೂಡ ಅದನ್ನು ಹೇಗೆ ಬೇಕಾದರೂ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಒಂದು ತಂತ್ರಜ್ಞಾನ ಬಂದುಬಿಟ್ಟಿದೆ. ಸೊ ಹಾಗಾಗಿ ಸೊ ನೀವು ಕಂಡ ಹಾಗೆ, ಸೊ ನಿಮ್ಮ ಅರಿವಿಗೆ ಬರುವ ಹಾಗೆ ಈಗಿನ ಒಂದು ಡಿಜಿಟಲ್ ಯುಗದಲ್ಲಿ ಮಹಿಳೆಯರಿಗೆ ಇರುವಂಥ ಸಮಸ್ಯೆಗಳು ಏನೇನು, ಯಾವ್ಯಾವ ಸಮಸ್ಯೆಗಳನ್ನ ಅವ್ರು ಫೇಸ್ ಮಾಡ್ತಿದ್ದಾರೆ ಅಂತ.
ಖಂಡಿತ. ಈಗ ಏನಾಗುತ್ತೆ ಅಂತಂದರೆ, ಈಗ ಡಿಜಿಟಲ್ ಯುಗ ಅಂದರೆ ನಾವು ಅದನ್ನು ಬಳಸದೆ ಕೂಡ ಇರಲಿಕ್ಕೆ ಆಗೋದಿಲ್ಲ.
ಹ್ಮ್
ನಾವು ಅದೆಲ್ಲ ಬಿಟ್ಬಿಟ್ಟು ಬದುಕ್ತೀವಿ ಅಂದರೆ ನಾವು ಈ ಅಡ್ವಾನ್ಸ್ ಒಂದು ಈ ಟೆಕ್ನಾಲಜಿಯಲ್ಲಿ ಮತ್ತು ಈಗಿನ ಪ್ರಪಂಚದಲ್ಲಿ ಈಗೇನು ನಾವು ಆಧುನಿಕ ಯುಗ ನಡೀತಾ ಇದೆ, ಅದಕ್ಕೆ ನಾವು ಅಪ್ಡೇಟ್ ಆಗಿರಲ್ಲ, ನಾವು ಹಿಂದುಳಿದು ಬಿಡ್ತೀವಿ.
ಟೆಕ್ನಾಲಜಿಯಲ್ಲಿ
ಹಾಗಾಗಿ ಏನಾಗುತ್ತೆ, ಅದನ್ನು ಬಿಟ್ಟು ನಾವು ಬದುಕ್ತೀವಿ ಬದುಕಿ ಅಂತ ಹೇಳಲಿಕ್ಕೂ ಆಗೋದಿಲ್ಲ.
ಹ್ಮ್
ಬೇಕೇ ಬೇಕು ಟೆಕ್ನಾಲಜಿ, ಇವತ್ತು ಬೇಕೇ ಬೇಕು. ಆದರೆ ಈಗ ಈ ಒಂದು ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟಂಗೆ ಬಂದಾಗ ಡಿಜಿಟಲ್ ಯುಗದಲ್ಲಿ ಎಸ್ಪೆಷಲಿ ಈಗ ಏನಾಗುತ್ತೆ ಅಂತಂದರೆ, ಹೆಣ್ಮಕ್ಳು ಅಂತಲೇ ಅಲ್ಲ, ಗಂಡು ಮಕ್ಳಿಗೂ ಸಮಸ್ಯೆ ಇದೆ, ಇಲ್ಲ ಅಂತಲ್ಲ, ಬಟ್ ಆದರೆ ಹೆಣ್ಮಕ್ಳಿಗೆ ಹೆಚ್ಚು.
ಹೌದು ಹೌದು
ನಾವು ಬಳಸಬೇಕಾದ್ರೆ ಅದನ್ನು ತುಂಬ ಕೇರ್ಫುಲ್ಲಾಗಿ ಬಳಸುವಂಥ ಒಂದು ಜಾಗ್ರತೆ ಹೆಣ್ಮಕ್ಳು ಏನಾಗುತ್ತೆ, ಏನು ಏನು ಸೋಷಿಯಲ್ ಮೀಡಿಯಾಗೆ ಏನನ್ನ ನಾವು ಹಾಕಬೇಕು, ಯಾವ್ದು ಹಾಕಬಾರ್ದು, ನಮ್ಮ ಪ್ರೈವಸಿಗೆ ಧಕ್ಕೆ ಬರುವಂಥ ವಿಚಾರಗಳನ್ನು ನಾವು ಹಂಚ್ಕೊಳ್ಬಾರ್ದು ಇನ್ನೊಬ್ಬರ ಜೊತೆ, ಅಥವಾ ಸೋಷಿಯಲ್ ಮೀಡಿಯಾಗೆ ಏನು ಬೇಕದು, ನಾವು ಎಲ್ಲಿ ಇರ್ತೀವಿ, ಎಲ್ಲಿ ಹೋಗ್ತೀವಿ, ಯಾರ ಜೊತೆ ಮಾತನಾಡ್ತೀವಿ, ಯಾರು ನಮ್ಮ ಫ್ರೆಂಡ್ಸು, ಯಾರು ರಿಲೇಟಿವ್ಸು ಅನ್ನೋದು ನಮಗೆ ಅಲ್ಲೇ ಸಿಕ್ಬಿಡುತ್ತೆ ಮಾಹಿತಿ.
ಹ್ಮ್
ನಮ್ಮ ನಮ್ಮ ಪರ್ಸ್ನಲ್ ವಿಚಾರಗಳೆಲ್ಲ ಅಲ್ಲಿ ನಾವು ಪಬ್ಲಿಕ್ಕಾಗಿ ಮಾಡುವಂಥ ಒಂದು ಎಲ್ಲ ಎಲ್ಲವನ್ನು ನಾವು ಜಗತ್ತು ಪ್ರಪಂಚಕ್ಕೆ ತೋರಿಸ್ತೀವಿ ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಬದುಕ್ತಿರ್ತಕ್ಕಂಥದ್ದು ಅದು ಅದು ಭಾಳ ತಪ್ಪು.
ಹೌದು
ನೀವು ಏನು ನಿಮ್ಮ ನಿಮ್ಮ ಕೆಲಸಗಳನ್ನ ಅಪ್ಲೋಡ್ ಮಾಡಿ, ತೊಂದರೆ ಇಲ್ಲ.
ಹ್ಮ್
ಈಗ ನೀವೇನೋ ಸಾಧನೆ ಮಾಡ್ತಿದ್ದೀರಾ, ಅದರ ಬಗ್ಗೆ ಮಾಹಿತಿಗಳನ್ನು ಹಂಚ್ಕೊಳ್ಳಿ, ಒಳ್ಳೆ ವಿಚಾರಗಳನ್ನು ಹಂಚ್ಕೊಳ್ಳಿ, ಪರವಾಗಿಲ್ಲ. ನೀವು ಹೋರಾಟದ ವಿಚಾರಗಳಿಗೆ ಈಗ ಯಾವುದಾದ್ರೂ ನೀವು ಖಂಡಿಸ್ಬೇಕು, ಅದನ್ನು ನೀವು ವಿರೋಧಿಸಬೇಕು, ಅಥವಾ ಏನೋ ನಮ್ಮ ಒಂದು ಸ್ಟೇ ಈಗ ಏನು ನಡೀತಾ ಇದೆ ಆ ವಿಚಾರವಾಗಿ ನಾವು ನಮ್ಮ ವಿಚಾರವನ್ನು ಅಭಿಪ್ರಾಯವನ್ನು ಹೇಳ್ಕೋಬೇಕು, ಅದು ಎಲ್ಲ ಓಕೆ.
ಹ್ಮ್
ಬಟ್ ಏನಂತಂದರೆ ಈಗ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ, ಅವ್ರು ಎಲ್ಲಿ ಹೋಗಲಿ ಅದನ್ನು ಲೈವ್ ಮಾಡೋದು, ಯಾರ ಜೊತೆ ಕೂತ್ಕೊಳ್ಳಿ ಅದನ್ನು ಲೈವ್ ಮಾಡೋದು, ಫ್ರೆಂಡ್ ಸರ್ಕಲ್ನ ಡಿಸ್ಕ್ಲೋಸ್ ಮಾಡೋದಾಗಲಿ ಅಥವಾ ರಿಲೇಟಿವ್ಸು ಎಲ್ಲ ಪ್ರತಿಯೊಂದನ್ನು personal life ಅನ್ ಅಂದರೆ ಒಂದು ಖಾಸಗಿ ಜೀವನ ಅಂದರೆ ಅದು ಒಂದು ಪ್ರೈವೇಟಾಗಿ ಇಟ್ಟಷ್ಟು ನಿಮಗೆ ಭದ್ರತೆ ಇರುತ್ತೆ.
Personal life, boy friend, husband. ಹಾಂ
ನೀವು ಅದನ್ನು ಪಬ್ಲಿಕ್ ಮಾಡಿದಷ್ಟು ಅದು ಸಮಸ್ಯೆಗೆ ಈಡಾಗುವಂಥದ್ದು ಖಂಡಿತ.
ಹ್ಮ್
ಒಂದು ಒಂದು ವಿಚಾರ, ಒಂದು ಕೇಸನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಾನೊಂದು cyber crime D cyber crime ಡಿಪಾರ್ಟ್ಮೆಂಟಿಗೆ ನಂದು ಪರ್ಸ್ನಲ್ ಕ್ಲೈಂಟ್ ವಿಚಾರವಾಗಿ ನಾನು ಒಂದು ಕೇಸ್ ಕೇಸ್ ವಿಚಾರವಾಗಿ ಹೋಗಿದ್ದೆ ನಾನು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಗೆ.
ಓಕೆ.
ಆಗ ಒಂದು ತಾಯಿ ಮಗಳು ಬಂದು ಕೂತ್ಕೊಂಡಿದ್ರು ಅಲ್ಲಿ, ತುಂಬ ಹೊತ್ತಿಂದ ಕೂತ್ಕೊಂಡಿದ್ರು, ಅವ್ರನ್ನ ಯಾರೂ ಮಾತಾಡ್ಸೋರು ಇರಲಿಲ್ಲ. ನನ್ನ ವಕೀಲಳಾದ ಕಾರಣ ನಮ್ಗೆ ಹೋದರೆ ಸಹಜವಾಗಿ ಏನು ಅಂತ ಕೇಳಿ ನಮ್ಮ ಸಮಸ್ಯೆಗಳನ್ನು ಈಸಿಲಿ ಅದು ವಿಚಾರಿಸ್ತಾರೆ ಪೊಲೀಸ್ನವ್ರು.
ಹ್ಮ್
ಬಟ್ ಅವರು ತುಂಬ ಹೊತ್ತಿಂದ ಪಾಪ ಇಬ್ಬರು ಕೂತ್ಕೊಂಡಿದ್ರು, ಅವ್ರಿಗೆ ಒಳಗಡೆನೂ ಕರೆದಿಲ್ಲ. ಆಕೆ ಒಂದು ಹದಿನೆಂಟು ಇಪ್ಪತ್ತು ವರ್ಷದವಳು ಇರ್ಬೋದು, ಕಾಯ್ತಾನೇ ಇದ್ದರು. ಅವ್ರ ತಾಯಿ ತುಂಬ ಒಂದು ಗಾಬರಿ ಪಟ್ಕೊಂಡು ಒಂಥರ ಅಳೋ ರೀತಿ ಮುಖ ಮಾಡಿಕೊಂಡು ಇದ್ದರು. ಆಮೇಲೆ ನನ್ನ ನಾನು ಕೋಟ್ ಹಾಕ್ಕೊಂಡು ಹೋಗಿದ್ದರಿಂದ ಬಂದು ಮಾತಾಡಿಸಿದ್ರು. ಆಮೇಲೆ ತುಂಬ ಹೊತ್ತು ನಂತರ ಮಾತಾಡಿಸಿ, ಮೇಡಮ್ ನೀವು ವಕೀಲರಾ, ಹಿಂಗೆ ಏನು ಏನಕ್ಕೆ ಬಂದಿದ್ರಿ ನೀವು ಅಂತ ನಾನು ಕೇಳಿದೆ. ಮೇಡಮ್ ಒಂದು ಹಿಂಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಾವು ಒಂದು ತಿಂಗಳಿಂದ ಓಡಾಡ್ತಿದ್ದೀವಿ, ನಮಗೆ ಯಾವುದೇ ಒಂದು ಪರಿಹಾರ ಸಿಗ್ತಾ ಇಲ್ಲ, ಒಂದು ತಿಂಗಳಿಂದ ಇಲ್ಲಿಗೆ ಓಡಾಡ್ತಾ ಇದ್ದೀವಿ, ಕಂಪ್ಲೇಂಟ್ ಕೊಟ್ಟು ಏನೂ ಆಗಿಲ್ಲ, ಏನು ಸಮಸ್ಯೆ ಏನು ಅಂತ ಹೇಳಿ. ನನ್ನ ಮಗಳದು ಮದುವೆ ಸೆಟ್ಟಾಗಿದೆ, ಬಟ್ ಬಿಫೋರ್ that ನಮ್ಮ ಹುಡುಗಿ ಒಂದು ಹುಡುಗ ಕಾಲೇಜು ಕ್ಲಾಸ್ಮೇಟ್ ಜೊತೆ ಲವ್ವಲ್ಲಿದ್ಲು. ಸೊ ಅವನು ಅವನ ಜೊತೆ ತೆಗೆದುಕೊಂಡಂಥ ಫೋಟೋನ, ಅಂದರೆ ಈ ಹುಡುಗಿ ಆತನಿಗೆ ಮುತ್ತು ಕೊಡುವಂಥ ಫೋಟೋವನ್ನು ಅದು ಸೆಲ್ಫಿ ತೆಕ್ಕೊಂಡಿದ್ದಾರೆ ಇಬ್ಬರು. ಸೊ ಅದನ್ನೇ ಅವನು ಇವಳು ಮದುವೆ ಸೆಟ್ಟಾದ ಕಾರಣ ಅದನ್ನೇ ಪ್ರೊಫೈಲ್ ಪಿಕ್ಚರ್ಗೆ ಹಾಕ್ಕೊಂಡಿದ್ದ ಆತ.
ಹ್ಮ್. ಓಕೆ. ಹ್ಮ್.
ಹಾಕ್ಬಿಟ್ಟು ಅವನೇನು ಮಾಡಿದ್ದಾನೆ, ಅವನ ಪ್ರೊಫೈಲಿಂದ ಪ್ರತಿಯೊಬ್ಬರಿಗೂ, ಅಂದರೆ ಈಗ ಈಕೆ ಇದರಲ್ಲಿ ಸಿಗುತ್ತೆ ಯಾರ್ಯಾರು ಫ್ರೆಂಡ್ಸ್ ಲಿಸ್ಟಲ್ಲಿ ಯಾರಿದ್ದಾರೆ, ರಿಲೇಟಿವ್ಸು ಎಲ್ಲರನ್ನೂ ಆ್ಯಡ್ ಮಾಡ್ಕೊಂಡೇ ಇರ್ತಾರಲ್ವ. ಸೊ ಅವ್ರಿಗೆಲ್ಲ ರಿಕ್ವೆಸ್ಟ್ ಅವ್ನು ಕಳಿಸಿದ್ದಾನೆ.
ಹ್ಮ್.
ರಿಕ್ವೆಸ್ಟ್ ಕಳಿಸಿದ ತಕ್ಷಣ ಪ್ರೊಫೈಲ್ ಪಿಕ್ಚರ್ ಕಂಡೇ ಕಾಣುತ್ತಲ್ವ, ಸೊ ಅದನ್ನೆಲ್ಲರೂ ನೋಡ್ತಾರಲ್ವ.
ಹ್ಮ್ ಹ್ಮ್.
ಸೊ ಅದರಿಂದ ಆಕೆಗೆ
ಮದುವೆ ಪ್ರಾಬ್ಲಮ್ ಆಯ್ತಾ?
ತಕ್ಷಣ ಮದುವೆ ಪ್ರಾಬ್ಲಮ್ ಜೊತೆಗೆ ಅವಳಿಗೆ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ಬಿಟ್ಟಿದೆ, ಅವ್ರ ತಾಯಿಗೂ ತುಂಬ ಹೆದರಿಕೆ ಆಗ್ಬಿಟ್ಟಿದೆ.
ಓಕೆ.
ಸೊ ಅದರಿಂದ ಅವರು ಒಂದು ತಿಂಗಳಿಂದ ಅದನ್ನು ತೆಗೆಸ್ಲಿಕ್ಕೋಸ್ಕರ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಕೊಂಡು ಓಡಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅಲ್ಲಿ ಏನಂದರೆ ಅಷ್ಟು ಸುಲಭ ಅಲ್ಲ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಹೋಗ್ಬಿಟ್ಟು ಐ ಡಿನ ಡಿಲೀಟ್ ಮಾಡಿಸ್ಬಿಡ್ತಾರೆ ಇವರು, ಅಥವಾ ಅವನ್ನ ತೊಗೊಂಡು ಬಂದುಬಿಟ್ಟು ಬಂಧಿಸ್ಬಿಡ್ತಾರೆ.
ಹೌದು. ಹ್ಮ್.
ಅದು ಇಲ್ಲ, ಇವ್ರಿಗೆ I D trace ಆಗಬೇಕು, ಅವನ ಅಡ್ರೆಸ್ಸು ಇವ್ ಇವಂದೇ I D ಅಂತ ಗೊತ್ತಾಗಬೇಕು. ಅವೆಲ್ಲ ಕನ್ಫರ್ಮ್ ಆಗೋವರೆಗೂ ಇವರು ತಿಂಗಳುಗಟ್ಟಲೆ ಮೂರು ತಿಂಗಳು ತೊಗೊತಾರೆ ಇವರು. ಇವರು ಗೂಗಲ್ಗೆ ಹೋಗಿ ರಿಪೋರ್ಟ್ ಬರೋವರೆಗೂ ಕೂಡ ಮೂರು ತಿಂಗಳು ತೊಗೊಳ್ತಾರೆ ಇವರು.
ಹ್ಮ್.
ಅಲ್ಲಿವರೆಗೂ ಏನೂ ಮಾಡಲ್ಲ, ಸುಮ್ಮನೆ ಓಡಾಡಿಸ್ತಾ ಇರ್ತಾರೆ.
ಹ್ಮ್.
ಆ ಥರ ಕಷ್ಟ ಸಂದರ್ಭದಲ್ಲಿ ಇವ್ರಿಗೆ ಇಮಿಡಿಯೇಟ್ ಆಗಬೇಕಿತ್ತು, ಮದುವೆ ಬೇರೆ ಫಿಕ್ಸ್ ಆಗಿದೆ. ಅವ್ರ ತಾಯಿ ಹತ್ಕೊಂಡ್ರು, ನನ್ನ ಮಗಳು ಅವನು ಆ ಥರ ಪ್ರೊಫೈಲ್ ಪಿಕ್ಚರ್ ಆ ಥರದ್ದು ನನ್ನ ಹುಡುಗಿ ಜೊತೆಗೆ ಹಾಕಿದ್ದರಿಂದ ಇವಳು ಸೂಸೈಡ್ ಅಟೆಂಪ್ಟನ್ನು ಮಾಡ್ಕೊಂಡಿದ್ಲು. ನನ್ನ ನನ್ನ ಹುಡುಗಿ ನಾನು ಹದಿನೈದು ದಿನ ಹಾಸ್ಪಿಟಲಲ್ಲಿದ್ದು ಇವಳನ್ನ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀನಿ ಅಂತ ಪಾಪ ಅವ್ರು ಹತ್ಕೊಂಡು ಹೇಳ್ಕೊಂಡ್ರು ಸಮಸ್ಯೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆಗ ನಾನೇನು ಮಾಡಿದೆ, ನಮ್ಮದೊಂದು ಟೀಮ್ ಇತ್ತು, ಟೀಮ್ ಮೀರಾ ಅಂತ ಹೇಳಿ, ಸ್ವಲ್ಪ ನಮ್ಮಲ್ಲಿರ್ತಕ್ಕಂಥವ್ರಿಗೆ ಈ ಥರ ಆಗಿದೆ ಸಮಸ್ಯೆ, ಈ ಐ ಡಿನ ರಿಪೋರ್ಟ್ ಮಾಡಿ ಅಂತ ಹೇಳಿ ಎಲ್ಲರಿಗೂ ಒಂದು ನಮ್ಮ ಗ್ರೂಪಲ್ಲಿರೋರಿಗೆ ಎಲ್ಲರಿಗೂ ನಾವು ಒಂದು ಸೆಂಡ್ ಮಾಡಿದ ಕಾರಣ ಆ I D one ಅವರಲ್ಲಿ ಅದು ಡಿಲೀಟ್ ಆಯಿತು.
ಹ್ಮ್. ಹ್ಮ್.
ಅಂದರೆ ತುಂಬ ಜನ ರಿಪೋರ್ಟ್ ಮಾಡಿದ್ರೆ ಆಗುತ್ತೆ.
ಓಕೆ. ಹೌದು.
ನಾನು ಅವರಿಗೂ ಹೇಳಿದೆ, ಬಟ್ ಇದನ್ನು ಎಲ್ಲರಿಗೂ ಹೇಳ್ಕೊಂಡು ನಮಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಮೇಡಮ್, ನೋಡಿ ಟ್ರೈ ಮಾಡಿ, ನಿಮ್ಮದೇ ಫೋಟೋ ಇದೆಯಲ್ಲ ಅಂತ.
ಹ್ಮ್.
ಬಟ್ ಅದನ್ನು ನಾವೇ ಮಾಡಿಕೊಟ್ವಿ, ಪೊಲೀಸ್ನವ್ರು ಮಾಡೋಕ್ಕಿಂತ ನಾವೇ ಒಂದು ಆ ಹುಡುಗಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ನಾವೇ ಮಾಡಿಕೊಟ್ವಿ.
ಹ್ಮ್. ಓಕೆ.
ಬಟ್ ಆ ಅವ್ರ ತಾಯಿ ಆಮೇಲೆ ಫೋನ್ ಮಾಡಿ ಪಾಪ ತುಂಬ ತುಂಬ thanks, ನಾವು ತುಂಬ ಒಂದು ತಿಂಗಳಿಂದ ನಾವು ಕಷ್ಟಪಡ್ತಿದ್ವಿ, ಈ ಥರ ಆಗ್ಬಿಡ್ತು ಅಂತ ಹೇಳಿ, ಇರಲಿ ಪರವಾಗಿಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಆ ವಿಷಯನ ಅಲ್ಲಿಗೆ ಮುಗಿಸಿದ್ವಿ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರ ಎಲ್ಲ ಸಮಸ್ಯೆಗಳಿಗೆ ಸಿಗಾಕೊಳ್ತಾರೆ. ಹಾಗಾಗಿ ಯಾವುದೊಂದು ಸೆಲ್ಫಿ ತೆಕ್ಕೋಬೇಕು, ಯಾವುದನ್ನು ಎಲ್ಲ ಅಪ್ಲೋಡ್ ಮಾಡಬೇಕು, ಯಾರ ಹತ್ರ ನಮ್ಮ ಮಾಹಿತಿಗಳನ್ನು ನಾವು ಬಿಡ್ ನಾವು ಯಾವ ಮಾಹಿತಿನ ಸೋರಿಕೆ ಮಾಡ್ತಿದ್ದೀವಿ, ನಮ್ಮ ಮೊಬೈಲಲ್ಲಿ ಏನು ಇಟ್ಕೊಳ್ತಿದ್ದೀವಿ, ಮೊಬೈಲ್ ಕೂಡ ಒಂದು ಇವತ್ತು ಸಮಸ್ಯೆ ಆಗಿ, ಮೊಬೈಲಲ್ಲಿರ್ತಕ್ಕಂಥ ಫೋಟೋಗಳು ಇವತ್ತು ಸಮಸ್ಯೆ ಆಗಿ ಯಾರು ಯಾರಿಗೇನು ಏ ಯಾರಿಗೂ ಕಳಿಸಲ್ಲ ಇವರು ಅಂತ ಕಳಿಸ್ಕೊಂಡಿದ್ದಿದ್ದು ಕೂಡ ಪಬ್ಲಿಕ್ ಆದಂಥ ಒಂದು ನೀವು ಭ ನಂಬಿಕೆಯಿಂದ ಕಳಿಸಿರ್ತಕ್ಕಂಥ ಫೋಟೋಗಳು ಕೂಡ ಪಬ್ಲಿಕ್ ಆದಂಥ, ಅಂದರೆ ಸಂಬಂಧಗಳು ಬಿಗಡಾಯಿಸಿದಾಗ.
ಹ್ಮ್ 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 ಹ್ಮ್. ಹೌದು, ಹೌದು. ಹ್ಮ್. ಹ್ಮ್. ಉದಾಹರಣೆಗಳಿದ್ದಾವೆ.
ಸೊ ಇವತ್ತು ಚೆನ್ನಾಗಿರೋರು ನಾಳೆ ಯಾವ ರೀತಿ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹೌದು.
ಸಂಬಂಧ ಕೆಟ್ಟಾಗ ಏನು ಮಾಡ್ತಾರೆ, ಎಲ್ಲನೂ ಇವತ್ತು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯಾವ News News ಚಾನಲಿಗೆ ಹೋಗಿ ಈ ವಿಷಯ ಹಾಕಿ ಅಂತ ಕಾಯೋ ಅಗತ್ಯ ಇಲ್ಲ, ಅವರೇ ಅದನ್ನು ಲೀಕ್ ಮಾಡಿಬಿಡ್ತಾರೆ.
ಹ್ಮ್. ಹೌದು. ಲಿಂಕ್ ಮಾಡಿಬಿಡ್ತಾರೆ. ಹೌದು, ಖಂಡಿತ.
ಆವಾಗ ಆ ಥರ ಆದ ಆದಂಥ ಸಂದರ್ಭದಲ್ಲಿ ಸಫರ್ ಆಗೋದು ಹೆಣ್ಣು ಹುಡುಗಿನೇ ಆಲ್ಮೋಸ್ಟ್.
ಹೌದು. ಹ್ಮ್.
ಸೊ ನಾನು ಕೇಳಿದಾಗೆ ಆ ಥರ ಆಗಿ ಡಿಪ್ರೆಷನ್ ಆದಂಥ ಅವರು ತುಂಬ ಜನನೂ ನಾನು ನೋಡಿದ್ದೀನಿ.
ಹ್ಮ್
ಅಟ್ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡವ್ರನ್ನೂ ನಾನು ನೋಡಿದ್ದೀನಿ. ಥೆರಪಿಸ್ಟ್ ಹತ್ರ ಹೋಗಿ ಈ ಥರ ಮಾನಸಿಕ ಹಿಂಸೆಯನ್ನು ಅನುಭವಿಸ ಅನುಭವಿಸ್ತಾ ಇರ್ತಕ್ಕಂಥವ್ರನ್ನೂ ಕೂಡ ನಾನು ನೋಡಿದ್ದೀನಿ. ಇವತ್ತೇ ನಿನ್ನೆ ಕೂಡ ನನ್ನ ಮೊಬೈಲಿಗೆ ಮೆಸೇಜ್ ಬಂದಿದೆ, ಮೇಡಮ್ ನನ್ನ ಫೋಟೋನ ಬೇರೆ ಐ ಡಿಯಲ್ಲಿ ಈ ಥರ ನನಗೆ ತುಂಬ ಚಿತ್ರಹಿಂಸೆ ಆಗ್ತದೆ, ಬೇರೆ ಕೆಟ್ಟ ಕೆಟ್ಟದಾಗಿ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಪೋಸ್ಟ್ ಆಗ್ತಾ ಇದ್ದಾರೆ, ದಯವಿಟ್ಟು ಹೆಲ್ಪ್ ಮಾಡಿ ಅನ್ನುವಂತಹ.
ಹ್ಮ್ ಹ್ಮ್ ಹ್ಮ್
ಈ ಕಾರ್ಯಕ್ರಮ ಮುಗಿದ್ಮೇಲೆ ನಾನು ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಅದನ್ನು.
ಹ್ಮ್ ಹ್ಮ್
ಎರಡು ದಿನ ಮೊದಲು ಆ ಥರ ಮೆಸೇಜ್ ಬಂದಿದೆ ನನಗೆ, ದಯವಿಟ್ಟು ಹೆಲ್ಪ್ ಮಾಡಿ ಅನ್ನುವಂಥದ್ದು.
ಹ್ಮ್
ಅಂದರೆ ಇದು ನಿತ್ಯ ನಿರಂತರ ಅನುಭವಿಸ್ತಾ ಇರುವಂಥದ್ದು.
ಹ್ಮ್
ಒಂದು ಸಲ ನೀವು ಈ ಸೋಷಿಯಲ್ ಮೀಡಿಯಾದಲ್ಲಿ ಎಂಟ್ರ್ ಆದಾಗ ಒಂದು ಹೆಣ್ಣು ಮಕ್ಕಳಿಗೆ ನೀವೊಂದು ಸ್ವಲ್ಪ ನೋಟೆಡ್ ಆಗಿರಲಿ ಅಥವಾ ಯಾರು ನೋಟೆಡ್ ಆಗಿರಬೇಕು ಆಗಿಲ್ಲ ಅಂತಲೂ ಇಲ್ಲ, ಗೊತ್ತಿದ್ದವರೇ ಮಾಡ್ತಾರೆ ಕೆಲವು ಸಲ.
ಹೌದು.
ಸೊ ಅದು ಪ್ರತಿಯೊಬ್ಬರು ಇದನ್ನು ಅನುಭವಿಸ್ಲಿಕ್ಕೆ ರೆಡಿ ಇರಲೇಬೇಕು. ಬ್ಯಾಡ್ ಕಮೆಂಟ್ಸು ಹೆಣ್ಮಕ್ಳಿಗೆ ಅದು ಕಟ್ಟಿಟ್ಟು ಬುತ್ತಿ, ಆಮೇಲೆ ಫೋಟೋ ಎಡಿಟ್ ಮಾಡುವಂಥದ್ದು, ಅದು ಖಂಡಿತವಾಗ್ಲೂ ಎಲ್ಲರೂ ಒಂದು ಒಂದಲ್ಲ ಒಂದು ಹಂತದಲ್ಲಿ ನೀವು ಲಾಂಗ್ ಟರ್ಮ್ ಇದ್ದಾಗ ಖಂಡಿತವಾಗ್ಲೂ ಅನುಭವಿಸಿರ್ತೀರ ಆ ಚಿತ್ರಹಿಂಸೆ.
ಹ್ಮ್ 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 ಹ್ಮ್
ನನಗೂ ಕೂಡ ಹೊರತಲ್ಲ, ನಾನು ಕೂಡ ಅನುಭವಿಸಿದ್ದೀನಿ. ಬಟ್ ನನ್ನ ಒಂದು ಅಡ್ವೊಕೇಟಾಗಿ ಆ ಗಟ್ಟಿತನ ಇರೋದ್ರಿಂದ ನಾನು ಅದನ್ನು ಸಹಿಸ್ಕೊಂಡು ಇವತ್ತಿನವರೆಗೂ ಕೂಡ ಇದ್ದೀನಿ.
ಹ್ಮ್ ಹೌದು. ಆಮೇಲೆ ಫ್ಯಾಮಿಲಿ ಸಪೋರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಖಂಡಿತ.
ಈಗ ನೀವು ಹೇಳಿದ ಒಂದು ಎಕ್ಸಾಂಪಲ್ನಿಂದ ಸೊ ಎಷ್ಟೋ ಜನ ಹೆಣ್ಮಕ್ಳಿಗೆ ಬಹುಶಃ ಅರ್ಥ ಆಗಿರುತ್ತೆ, ನಾವು ಯಾವ ಥರದ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕು, ಮಾಡಬಾರ್ದು, ನಮ್ಮ ಮೊಬೈಲಲ್ಲಿ ಇಟ್ಕೋಬೇಕು, ಬೇ ಇಟ್ಕೋಬಾರ್ದು, ಅದರಿಂದ ಆಗುವಂಥ ಪರಿಣಾಮ ಏನು ಅನ್ನೋದಕ್ಕೆ ನಿಮ್ಮ ಒಂದು ಕೇಸ್ ಎಕ್ಸಾಂಪಲ್ ಆಯಿತು. ಇವಾಗ ಸಾಕಷ್ಟು ಜನ ಸೆಲೆಬ್ರಿಟಿಗಳು, ಅದರಲ್ಲೂ ಫೀಮೇಲ್ ಸೆಲೆಬ್ರಿಟಿಗಳು ತಮ್ಮ ಎಲ್ಲ ವೈಯಕ್ತಿಕ ಜೀವನ, ಕೆಲಸ ಎಲ್ಲವನ್ನ ರಿವೀಲ್ ಮಾಡ್ತಿದ್ದಾರೆ. ಅದನ್ನು ಮೋಟಿವೇಟ್ ಆಗಿ ತೆಗೆದುಕೊಂಡಿರುವಂಥ ಸಾಮಾನ್ಯ ಮಹಿಳೆಯರು, ಸಾಮಾನ್ಯ ಹುಡುಗಿಯರು, ನಮಗೂ ಪಬ್ಲಿಸಿಟಿ ಬೇಕು, ನಾವು ಇವಾಗ ಡಿಜಿಟಲ್ ಯುಗದಲ್ಲಿರೋದ್ರಿಂದ ಯೂಟ್ಯೂಬಿಂದ, ಫೇಸ್ಬುಕ್ಕಿಂದ ನಾವೆಲ್ಲ ದುಡ್ಡು ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ತಮ್ಮ ತಮ್ಮ ಪರ್ಸ್ನಲ್ ಲೈಫ್ನ ರಿವೀಲ್ ಮಾಡ್ತಿದ್ದಾರೆ. ಗೊತ್ತಿಲ್ಲ, ನಾವು ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ನಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಇದ್ದೀವಿ, ನಮ್ಗೆ ಅದೆಲ್ಲ ಎಂಟರ್ಟೈನ್ಮೆಂಟಾಗಿ ಕಾಣ್ತಾ ಇದೆ, ಬಿಸ್ನೆಸ್ಸಾಗಿ ಕಾಣ್ತಾ ಇದೆ, ಕೆಲವರೆಲ್ಲ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡಿದ್ದಾರೆ, ಅದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಆದರೆ ಅದರ ಹಿಂದೆ ಎಷ್ಟೋ ಜನ ಹೆಣ್ಮಕ್ಳು ನೀವು ಹೇಳ್ದಂಗೆ ಸೈಬರ್ ಪೊಲೀಸ್ ಠಾಣೆಗೆ ಅಲೀತಿದ್ದಾರೆ. ಸೊ ಈ ಈ ಥರ ಒಂದು ಘಟನೆಗಳು ಆಗೋದಿಕ್ಕೆ ಹ್ಮ್ ಹಾ
ಅಲಿಯೋದಲ್ಲ, ಹೋಗಲಿಕ್ಕೆ ಧೈರ್ಯನೇ ಇಲ್ಲ. ಫಸ್ಟ್ ಆಫ್ ಆಲ್ ಹೋಗಲಿಕ್ಕೆ ಧೈರ್ಯ ಇಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಹೋಗಲಿಕ್ಕೆ ಧೈರ್ಯ ಇಲ್ಲ. ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಹತ್ರ ಇವ್ರಿಗೆ ಹೋಗಲಿಕ್ಕೆ ಧೈರ್ಯ ಇಲ್ಲ ಫಸ್ಟ್ ಆಫ್ ಆಲ್ ಎಷ್ಟೋ ಹೆಣ್ಮಕ್ಳಿಗೆ.
ಹ್ಮ್ ಹಾ
ಅದು ಅದು ಕೂಡ ಒಂದು ಇದೆಲ್ಲ ಹೆಚ್ಚು ಹೆಚ್ಚಲಿಕ್ಕೆ ಕಾರಣ. ಮತ್ತು ಸೋಷಿಯಲ್ ಮೀಡಿಯಾ ಮಾನಿಟರ್ ಮಾಡುವಂಥ ಒಂದು ಕರೆಕ್ಟಾದ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ಏನು ಬೇಕಾದ್ರೂ ಹಾಕ್ಬೋದು, ಯಾರ ಮೇಲೆ ಏನು ಬೇಕಾದ್ರೂ ಬರೆದು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಈವನ್ ನಾ ಹೇಳಿದ್ದೆ ನಾನು ಆವಾಗಲೇ, ಈಗ ಫೋಟೋ ಹಾಕ್ಬೇಕಾದ್ರೆ ಯಾವ್ದು ಹಾಕಬೇಕು ಯಾವ್ದು ಹಾಕಬಾರ್ದು ಅಂತ. ಅದು ಒಂದು ಸೈಡ್ ಆದ್ರೂ ನೀವು ಬೇರೆಯವ್ರ ಜೊತೆಗೆ ಹಾಕಿದ್ನು ಕೂಡ ಈವನ್ ಇವತ್ತು ಎಷ್ಟು ಎ ಐ ಬಂದಿರೋದ್ರಿಂದ ಎಷ್ಟು ಚೆನ್ನಾಗಿ ಎಡಿಟ್ ಮಾಡ್ತಾರೆ ಅಂತಂದರೆ ಅದು ರಿಯಲ್ ಫೋಟೋ ಥರ ಇರುತ್ತೆ,
ಹ್ಮ್ ಹೌದು ಹೌದು ಹ್ಮ್ ಹೌದು. ಸೊ ಈ ಒಂದು ಪ್ರಾಬ್ಲಮ್ನ ತುಂಬ ಜನ ಹೆಣ್ಮಕ್ಳು ಫೇಸ್ ಮಾಡ್ತಿದ್ದಾರೆ.
ರಿಯಲ್ ಫೋಟೋ ಥರ ಇರುತ್ತೆ.
ಒಂದು, ಅದ್ರ ಜೊತೆಗೆ ಬ್ಯಾಡ್ ಕಮೆಂಟ್ಗಳು ಬಂದಾಗ ಅಥವಾ ನಮ್ಮ ನಮ್ಮನ್ನು ತೇಜೋವಧೆ ಮಾಡುವಂಥ ಕಾಮೆಂಟ್ಗಳು ಬಂದಾಗ ಎಷ್ಟೋ ಜನ ಹೆಣ್ಣು ಮಕ್ಕಳು ಅದನ್ನು ಧೈರ್ಯವಾಗಿ ಸ್ಪೋರ್ಟಿವ್ ಆಗಿ ತೆಗೆದುಕೊಳ್ತಾರೆ. ಅವ್ರ ಫ್ಯಾಮಿಲಿಯವರು ಅದನ್ನು ಸ್ಪೋರ್ಟಿವ್ ಆಗಿ ತೆಗೆದುಕೊಳ್ತಾರೆ, ಹೇ ಬಿಡು, ಸೋಷಿಯಲ್ ಮೀಡಿಯಾದಲ್ಲಿ ಅವೆಲ್ಲ ಕಾಮನ್ ಅಂತೇಳಿ. ಬಟ್ ಕೆಲವೊಂದು ಫ್ಯಾಮಿಲಿಗಳಲ್ಲಿ, ಆರ್ಥೋಡಾಕ್ಸ್ ಫ್ಯಾಮಿಲಿಗಳಲ್ಲಿ ಇರುವಂಥ ಹೆಣ್ಣು ಮಕ್ಕಳು ಈ ಥರದ ಒಂದು ಸಿಚುಯೇಷನ್ ಬಂದಾಗ ಅವ್ರು ಹೇಗೆ ಫೈಟ್ ಮಾಡಬೇಕಾಗಿ ಬರುತ್ತೆ? ಸೊ ಅವರಿಗೆ ಇರುವಂಥ ಒಂದು ಸೇಫೆಸ್ಟ್ ಮಾರ್ಗಗಳು ಯಾವುದು ಅಂತ ಹೇಳಿ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಅವ್ರ ಫ್ಯಾಮಿಲಿಯವ್ರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತಲೂ ಗೊತ್ತಿರೋದಿಲ್ಲ, ತನ್ನನ್ನು ತಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲ. ಸೊ ಆ್ಯಸ್ ಅಡ್ವೊಕೇಟ್ ನೀವು ಏನು ಗೈಡ್ ಮಾಡೋಕ್ಕೆ ಇಷ್ಟಪಡ್ತೀರಿ?
ಫ್ಯಾಮಿಲಿ ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಫ್ಯಾಮಿಲಿನ ಪರ್ಸ್ನಲ್ ಅಕೌಂಟಿಂದ ತುಂಬ ಜನ ಬ್ಲಾಕೇ ಮಾಡಿ ಇಟ್ಕೊಂಡಿರ್ತಾರೆ, ಯಾಕಂದರೆ ಅಲ್ಲಿ ಬರೋ ಕಾಮೆಂಟ್ಸ್ಗಳನ್ನು ಓದಬಾರ್ದು ಅನ್ನೋ ಕಾರಣಕ್ಕೆ.
ಹೌದು, ನೋಡಬಾರ್ದು ಅವರು ಅಂಥೇಳಿ. ಹಾಂ, ಹ್ಞೂ,
ಇನ್ನು ನೀವು ಕಾಮೆಂಟ್ಸ್ ತೊಗೊಂಡು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಸೈಬರ್ ಕ್ರೈಮಲ್ಲಿ ಕೊಡ್ತೀರಾ ಅಂದರೆ ಅದೆಲ್ಲರಿಗೂ ಮಾಡ್ತಾರೆ, ನಿಮ್ಮ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಹೋಗಿ ಅಂತ ಹೇಳಿ ಕಳಿಸ್ತಾರೆ ಅವರು.
ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ.
ಕಾಮೆಂಟ್ಸ್ಗೆಲ್ಲ ಅಷ್ಟೆಲ್ಲ ಸೀರಿಯಸ್ ಆಗಿ ಅವ್ರು ಆ್ಯಕ್ಷನ್ ಮಾಡಲ್ಲ.
ಹ್ಞೂ
ಹಂಗೆ ಮಾಡ್ತಾ ಕೂತ್ಕೊಂಡ್ರೆ ನಾವು ಎಷ್ಟು ಕಂಪ್ಲೇಂಟ್ ಇದೆ ಕೆಲಸ ಮಾಡಿ, ನಮ್ಮ ಹತ್ರ ಅಷ್ಟು ಸ್ಟಾಫ್ ಕೂಡ ಇಲ್ಲ ಮೇಡಮ್, ನಿಜ ಹೇಳ್ಬೇಕಂದ್ರೆ.
ಹ್ಞೂ ಓಕೆ.
ಈಗ ಸ್ವಲ್ಪ ಸುಧಾರಿಸ್ಕೊಂಡಿರ್ಬೋದು. ನಾನು ಸ್ಟಾರ್ಟಿಂಗಲ್ಲಿ ಹೋಗಬೇಕಾದ್ರೆ ಒಂದೇ ಒಂದೇ ಇದ್ದಿದ್ದು, ಈಗ ಸೌತು ಸ ಬೇರೆ ಬೇರೆ ಮಾಡಿದ್ದಾರೆ, ಡಿವ್ ಡಿವೈಡ್ ಮಾಡಿ ನಾಲ್ಕು ಕಡೆನೂ ಮಾಡಿದ್ದಾರೆ, is to west north ಎಲ್ಲ ಸೈಡು ಮಾಡಿದ್ದಾರೆ, ಎಲ್ಲ ವಲಯಗಳಿಗೂ ಒಂದೊಂದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈವನ್ ಎಲ್ಲ ಜ್ಯೂರಿಸ್ಡಿಕ್ಷನಲ್ಲಿ ಪೊಲೀಸ್ ಸ್ಟೇಷನಲ್ಲೂ ಒಂದು ಇಟ್ಟಿದ್ದಾರೆ ಸೈಬರ್ ಸೆಲ್ ಅಂತ, ಅದಕ್ಕೊಂದು ಪ್ರೈವೇಟು ಒಂದು ಇದನ್ನು ಮಾಡಿ ಇಟ್ಟಿದ್ದಾರೆ.
ಹ್ಞೂ
ಮೊದಲು ಆ ಥರ ಇರಲಿಲ್ಲ, ತುಂಬ ವರ್ಷ ಮೊದಲು ಇದ್ದಿದ್ದೇ ಒಂದು.
ಹ್ಞೂ
ಅವ್ರು ಏನು ಮಾಡೋದು, ನಾನು ನಾನು ಅದನ್ನು ನೋಡಿ ಗಮನಿಸಿ ಬಂದಿರತಕ್ಕಂಥ ವಿಚಾರ. ಅಲ್ಲಿ ಹೋದರೆ ಅಲ್ಲಿ ಏನು ಎಕ್ಸ್ಪರ್ಟ್ಗಳು ಇರ್ತಾ ಇರಲಿಲ್ಲ ಮೇಡಮ್, ಎಕ್ಸ್ಪರ್ಟ್ಗಳು ಇರ್ತಾ ಇರಲಿಲ್ಲ.
ಹ್ಞೂ ಹೌದು.
ಅವ್ರಿಗಿಂತ ನೀವು ಸಾಫ್ಟ್ವೇರ್ ಇಂಜಿನಿಯರ್ಗಳು ಅವ್ರು ಕೆಲಸ ಮಾಡ್ತಾರಲ್ಲ, ಅವ್ರ ಹತ್ರನೇ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು ಅಂಥ ಸ್ಟಾಫನ್ನು ಇಟ್ಕೊಂಡು ಇಟ್ಕೊಂಡು ಇವರು ಎಲ್ಲಿ ಪರಿಹಾರ ಮಾಡ್ತಾರೆ ಇವ್ರ ಸಮಸ್ಯೆಗಳನ್ನು?
ಹ್ಞೂ ಹ್ಞೂ ಹ್ಞೂ
ತುಂಬ ಏನು ಏನು ಆ ರೀತಿ ಎಫೆಕ್ಟಿವ್ ಆಗಿ ಇಲ್ ಇರಲಿಲ್ಲ.
ಓಕೆ, ಇರಲಿಲ್ಲ.
ಈ ನಡುವೆ ಯಾವಾಗ ಹೆಚ್ಚಾಗ್ತಾ ಬಂತು, ಈಗ ಸ್ವಲ್ಪ ಓಕೆ ಪರವಾಗಿಲ್ಲ, ಈಗ ಸ್ವಲ್ಪ ಅದು ಅದಕ್ಕೆ ತಕ್ಕಂತೆ ಕೆಲಸ ಕಾರ್ಯವನ್ನು ನಿರ್ವಹಿಸುವಂಥ ಒಂದು ವ್ಯವಸ್ಥೆ ಇದೆ ಈಗ ಈಗ ಪ್ರೆಸೆಂಟು.
ಹ್ಞೂ ಹ್ಞೂ
ಬಟ್ ನೀವು ಸೆವೆನ್ ಏಯ್ಟ್ ಇಯರ್ಸ್ ಹಿಂದೆ ಎಲ್ಲ ಏನೂ ಇಲ್ಲ, ಹೋದ್ರೇನು ಸುಮ್ಮನೆ ವೇಸ್ಟ್ ಅಷ್ಟೇ, ಏನೂ ಆಗ್ತಾ ಇರಲಿಲ್ಲ ಆ ಥರ ಆಯಿತು.
ಏನೂ ಇಲ್ಲ. ಹ್ಞೂ ಇವಾಗ ನಮ್ಮ ಒಂದು ಯಾವುದೋ ಒಂದು ಫೋಟೋಗಳನ್ನು, ಸೊ ನಮ್ಮ ಫೋಟೋಗಳನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಆಗಿರ್ಬೋದು, ಅಥವಾ ನಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಪರ್ಸ್ನಲ್ ವಿಚಾರಗಳನ್ನು ಇಟ್ಕೊಂಡು ಬೇರೆ ಯಾರೋ ಒಂದು ಸ್ಟೋರಿ ಮಾಡಿದ್ದಾರೆ ಅಂತ ಅಂದಾಗ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಒಂದು.
ಹ್ಞೂ
ಬಟ್ ಪರ್ಸ್ನಲ್ ಆಗಿ ನಮಗೆ ಅದು ತುಂಬ ಧಕ್ಕೆ ತರುತ್ತೆ. ಒಂದು, ನಮ್ಮ ಇಡೀ ಫ್ಯಾಮಿಲಿಗೆ ನಾವು ಕೆಟ್ಟವರಾಗಿ ಕಾಣಿಸ್ತೀವಿ, ನಮ್ಮ ಸ್ನೇಹಿತರಿಗೆ ನಾವು ಕೆಟ್ಟವರಾಗಿ ಕಾಣಿಸ್ತೀವಿ.
ಹೌದು, ಖಂಡಿತ.
ಈ ಥರದ ಸಂದರ್ಭ ಒಂದು ಹೆಣ್ಮಗಳಿಗೆ ಸೃಷ್ಟಿಯಾದಾಗ ಆಕೆ ಏನು ಮಾಡಬಹುದು? ಫಸ್ಟ್ ಸ್ಟೆಪ್ ಅಂತ ತೆಗೆದುಕೊಳ್ಬೇಕಾದಾಗ ಏನು ಮಾಡ್ಬೋದು ಆಕೆ ಅಂತ?
ಮನೆಯವ್ರ ಸಪೋರ್ಟು ಏನಾಗುತ್ತೆ ಅಂತಂದರೆ ಭಾಳ ಹೆಣ್ಮಕ್ಳಿಗೆ ಸಿಗಲ್ಲ. ಯಾಕೆ ಬೇಕು ನಿನಗಿದೆಲ್ಲ, ಸುಮ್ಮನೆ ಇರ್ಬೋದಿತ್ತಲ್ವ ಅನ್ನುವಂಥ ಮಾತುಗಳೇ ಹೆಚ್ಚಾಗಿ ಬರುವಂಥದ್ದು.
ಹ್ಞೂ
ಸಪೋರ್ಟು ಸಿಗೋದು ಕಡಿಮೆನೇ.
ಹೌದು.
ಸೊ ಯಾರೋ ಆ ಥರ ಕ್ಲೋಸ್ ಫ್ರೆಂಡು ಆ ಥರ ಇರೋರು ಸಪೋರ್ಟ್ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಫ್ಯಾಮಿಲಿ ಸಪೋರ್ಟು ಆಲ್ಮೋಸ್ಟು ಕಷ್ಟ ಹೆಣ್ಮಕ್ಳಿಗೆ ಈ ಥರ ವಿಚಾರಗಳಲ್ಲಿ.
ಹ್ಞೂ
ಹಾಗಾಗಿ ಕಷ್ಟ ಅಂತಂದರೆ ಈಗ ನಿಮ್ಗೆ ಆ ಥರ ಆಗ್ತಾ ಇದೆ ಅಂದರೆ ನಿಮಗೆ ಇರುವಂಥ ದಾರಿ ಒಂದೇ, ನೀವು ಸೈಬರ್ ಕ್ರೈಮಲ್ಲೇ ಕಂಪ್ಲೇಂಟ್ ಕೊಡುವಂಥ ದಾರಿ ಇರುವಂಥದ್ದು ಒಂದೇ. ಅದು ಬಿಟ್ಟರೆ ಬೇರೆ ಬೇರೆ ಯಾವ ಆಪ್ಷನ್ನು ನಿಮ್ಗೆ ಇರೋದಿಲ್ಲ.
ಓಕೆ.
ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ ಕಾಮೆಂಟ್ಸ್ಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸ್ಟಾರ್ಟಿಂಗಲ್ಲಿ ಆ ರೀತಿ ಆಗುತ್ತೆ, ನನಗೂ ಆಗ್ತಾಯಿತ್ತು. ನನಗೂ ತುಂಬ ತುಂಬ ಕೆಳಮಟ್ಟದ ಭಾಷೆಗಳನ್ನು ಬಳಸಿ ನನಗೆ ಆ ಥರದ್ದೆಲ್ಲ ನಾನು ಕೇಳಿ ಬೆಳೆದೋಳಲ್ಲ.
ಹ್ಞೂ
ಆ ಥರದ ಪದಗಳನ್ನು ಕೇಳಿದಾಗ ನಾನು ಸೊಂಟದ ಕೆಳಗಿನ ಭಾಷೆಗಳನ್ನು ಬರೆದು ಬರಿಬೇಕಾದ್ರೆ ಇವರಿಗೆ ನನಗೂ ನನಗೆ ಊಟ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಆವತ್ತು.
ಹ್ಞೂ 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 ಹ್ಮ್ ಹೌದು.
ಅಂದರೆ ಅದು ಏನೋ ಒಂಥರ ಆ ಪದಗಳು ಒಂಥರ ಆಗೋದು, ತಲೆಯೆಲ್ಲ ಒಂಥರ ಆಗ್ತಿತ್ತು, ಆ ರೀತಿ ಆಗೋದು.
ಹ್ಮ್
ಬಟ್ ಅದೇನು ಇವರು ಅದನ್ನು ಮಾಡಿ ಮಾಡಿ ನೋಡಿ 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 ಅದೇನಾಗ್ಬಿಡುತ್ತೆ ಅಂತಂದರೆ ಎಲ್ಲರಿಗೂ ಹಂಗೆ ಅಲ್ವಾ, ಮಾಡ್ಕೊಳ್ಳಿ ಬಿಡಿ, ನಾವು ನೋಡೋದೇ ಬಾರ್ದು, ನೋಡಲೇಬಾರ್ದು, ಅದನ್ನು ಓದ್ ಓದಲಿಕ್ಕೂ ಹೋಗಬಾರ್ದು, ಇದು ಬೆಟರ್ ಆಪ್ಷನ್ನು, ನೋಡಲಿಕ್ಕೂ ಹೋಗಬಾರ್ದು.
ಹ್ಮ್
ಒಂದ್ಸಲ ನೀವು ಈ ಈ ಈ ಒಂದು ಫೀಲ್ಡಲ್ಲಿ ಇದ್ದೀರಾ ಅಂತಂದರೆ ಅವನ್ನೆಲ್ಲ ಗಮನ ಕೊಡದೆ ನೀವು ನೀವೇನು ಸಾಕ್ತಾ ಇದ್ದೀರಾ ಅದನ್ನಷ್ಟೇ ನೋಡಿಕೊಂಡು ಅದನ್ನಷ್ಟೇ ಫೋಕಸ್ ಮಾಡಿಕೊಂಡು ಹೋಗ್ತಾ ಇದ್ದರೆ ಆಯಿತು.
ಹ್ಮ್ ಹ್ಮ್
ಯಾವಾಗ ನಮಗೆ ತುಂಬ ಅದರಿಂದ ತೊಂದರೆ ಆಗ್ತದೆ, ನಮ್ಮ ಪರ್ಸ್ನಲ್ ಲೈಫಿಗೆ ತುಂಬ ಡ್ಯಾಮೇಜ್ ಆಗ್ತಿದೆ ಅಂದಾಗ ನೀವು ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದುವರಿಯುವಂಥದ್ದು ಸೂಕ್ತ.
ಓಕೆ
ಅದಕ್ಕೆ ಅದೊಂದೇ ದಾರಿ ಇರುವಂಥದ್ದು, ನೀವು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಗೆ ಹೋಗಿ.
ಓಕೆ ಡಿಜಿಟಲ್ ಯುಗದಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಆ ಸೋಷಿಯಲ್ ಮೀಡಿಯಾಗಳಿಂದ ಸಮಸ್ಯೆ ಆದರೆ ಅದಕ್ಕಿರುವಂಥದ್ದು ಒಂದೇ ದಾರಿ, ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡುವಂಥದ್ದು.
ಹೌದು, ಖಂಡಿತ ಅಷ್ಟೇ. ಇನ್ನು ಬೇರೆ ಏನು ಮಾಡಲಿಕ್ಕಾಗತ್ತೆ? ಈಗ ನಾವೇನು ಅವ್ರಿಗೆ ಫೋನ್ ಮಾಡಿಬಿಟ್ಟು ಬೈಲಿಕ್ಕಾಗತ್ತಾ?
ಹ್ಮ್ ಹ್ಮ್
ಕೆಲವು ಫೇಕ್ I D create ಮಾಡಿ ಮಾಡ್ತಾ ಇರ್ತಾರೆ, ಮತ್ತು ಯಾರು ಮಾಡ್ತಿದ್ದಾರೆ ಅವರು ಯಾರಂತಲೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ.
ಹ್ಮ್ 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 ಓಕೆ. ಆಮೇಲೆ ಇನ್ನೊಂದು ಮೇಡಮ್, ಲೈಂಗಿಕ ದೌರ್ಜನ್ಯ ಅನ್ನುವಂಥ ಒಂದು ಟಾಪಿಕ್ ಬಂದಾಗ ಸೊ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗ್ತಾ ಇದೆ. ಅದು ಕೆಲಸ ಮಾಡುವಂಥ ಜಾಗಗಳಾಗಿರ್ಬೋದು ಅಥವಾ ಪಬ್ಲಿಕ್ ಪ್ಲೇಸ್ನಲ್ಲಾಗಿರ್ಬೋದು, ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡುವಾಗ ಅಲ್ಲಿ ಕೂಡ ನಮಗೆ ದೌರ್ಜನ್ಯ ಆಗುತ್ತೆ.
ಹ್ಞೂ
ಸೊ ಈ ಈ ಥರದ ಸಮಸ್ಯೆಗಳಾದಾಗ ಎಷ್ಟೋ ಜನ ಹೆಣ್ಮಕ್ಳು ಅದನ್ನು ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ, ಎಲ್ಲಿ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೋ ಅನ್ನುವಂಥ ಒಂದು ಭಯ ಈಗಲೂ ಕೂಡ ಹೆಣ್ಮಕ್ಳಲ್ಲಿರುತ್ತೆ.
ಹ್ಞೂ
ಈ ಥರದ ಒಂದು ಲೈಂಗಿಕ ದೌರ್ಜನ್ಯ ನಡೆದಾಗ ಸೊ ಆಕೆ ಏನು ಮಾಡ್ಬೋದು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ?
ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಅನ್ನೋದು ಈಗ ಏನಾಗಿದೆ ಅಂತ, ಲೈಂಗಿಕ ದೌರ್ಜನ್ಯಗಳು, ಲೈಂಗಿಕ ಕಿರುಕುಳಗಳು ಅನ್ನೋದು ನಿತ್ಯ ಬದುಕಿನಲ್ಲಿ ನಡೆಯುವಂಥದ್ದು.
ಹ್ಮ್
ಯಾವ ಹೆಣ್ಣು ಇದಕ್ಕೆ ಹೊರತಲ್ಲ. ಯಾಕಂದರೆ ಒಂದು ಚಿಕ್ಕಂದಿನಿಂದ ಒಂದು ನಾವು ವಯಸ್ಸಾಗು ವಯಸ್ಕರವರೆಗೂ ಅರವತ್ತು ವರ್ಷದವರೆಗೂ ಕೂಡ ಒಂದಲ್ಲ ಒಂದು ಹಂತದಲ್ಲಿ ಪ್ರತಿಯೊಂದು ಹೆಣ್ಣು ಯಾವುದೋ ಒಂದು ಏಜಲ್ಲಂತೂ ಖಂಡಿತವಾಗ್ಲೂ ಇದಕ್ಕೆ ಸಫರ್ ಆಗೇ ಇರ್ತಾಳೆ, ಒಂದು ಸಣ್ಣದಾದ್ರೂ.
ಹೌದು. ಹ್ಮ್ ಹ್ಮ್ ಹೌದು, ಖಂಡಿತ. ಹ್ಮ್
ಇವರು ಲೈಂಗಿಕ ಕಿರುಕುಳ ಅಂದರೆ ಕೆಲವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ರೇಪ್ ಮಾಡಿದ್ರೆ ಮಾತ್ರ ಅಫೆನ್ಸ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದು ಹೆಣ್ಮಗಳನ್ನ ಗುರಾಯಿಸಿ ನೋಡಿದ್ರು ಕೂಡ ಅದು ಕೂಡ ಅಫೆನ್ಸ್ ಆಗುತ್ತೆ.
ಹ್ಮ್ ಅಫೆನ್ಸ್ ಆಗುತ್ತೆ.
ಬಿ ಎನ್ ಎಸ್ ಅಂಡರ್ ಅದಕ್ಕೂ ಕೂಡ ಸೆಕ್ಷನ್ಸ್ ಇದೆ, ಅದಕ್ಕೂ ಕೂಡ ಅದು ಕೂಡ ಅಪರಾಧ.
ಹ್ಮ್ ಹ್ಮ್ ಹ್ಮ್
ಇನ್ನು ಕ ಇನ್ನು ನೀವು ಹೇಳ್ದಂಗೆ ಕ ಕಂಪನಿಗಳಲ್ಲಿ, ಹೊರಗಡೆ ಆಫೀಸ್ಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಅದಕ್ಕೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ನ ಇದೆ. ನೀವು ಹತ್ತಕ್ಕಿಂತ ಜಾಸ್ತಿ ಇದ್ದಾಗ ಅಲ್ಲಿ ಪೋಶ್ ಆ್ಯಕ್ಟ್ ಅಂತೇಳಿ ನೀವು ಅದಕ್ಕೆ ಒಂದು ಟೀಮ್ ಮಾಡಬೇಕು, ಮಾನಿಟ್ರ್ ಮಾಡಬೇಕು ಅದಕ್ಕೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಥರದ್ದು ಒಂದು ಸಣ್ಣ ಒಂದು ಲೈಂಗಿಕ ಕಿರುಕುಳದ ಒಂದು ಆರೋಪ, ಒಂದು ಕಂಪ್ಲೇಂಟ್ ಬಂದರೂ ಕೂಡ ನೀವು ಪೋಶ್ ಆ್ಯಕ್ಟ್ ಅಂಡರ್ ನೀವು ಅಲ್ಲೇ ಒಂದು ಅದನ್ನು ಕಂಪ್ಲೇಂಟು ನೀವು ಅಲ್ಲೇ ತೊಗೊಂಡು ಅದಕ್ಕೆ ತಕ್ಕ ಮಟ್ಟಿಗೆ ಆ್ಯಪ್ ಆ್ಯಕ್ಷನನ್ನು ನೀವು ನೀವು ಅಲ್ಲೇ ಒಂದು ಪ್ರೈಮರಿ ಲೆವೆಲಲ್ಲೇ ನೀವು ಮಾಡಬೇಕು ಅಂತ ಹೇಳಿ ಡೈರೆಕ್ಷನ್ಸ್ ಇದೆ ಸುಪ್ರೀಂ ಕೋರ್ಟ್ದು.
ಇದೆ. ಹ್ಮ್ ಹೌದು.
ಅವ್ರು ಅಂದರೆ ಯಾರು ಆ ಥರ ಮಾಡ್ತಾ ಇದ್ದಾರೆ ಆ ಎಂಪ್ಲಾಯಿನ ತೆಗಿಬೇಕು, ಮೇಲ್ ಎಂಪ್ಲಾಯಿನ.
ಹ್ಮ್ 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 ಹ್ಮ್
ಸೊ ಹೆಣ್ಣು ಹುಡುಗಿಗೆ ಏನು ಕಂಫರ್ಟ್ ಝೋನ್ ಮಾಡಿಕೊಡುವಂಥದ್ದು ಕೆಲಸ ಮಾಡುವಂಥ ಒಂದು ಆಫೀಸಲ್ಲಾಗಲಿ, ಫ್ಯಾಕ್ಟ್ರಿಯಲ್ಲಾಗಲಿ, ಹೊರಗಡೆ ಆಗಲಿ, ತುಂಬ ಜನ ಇರ್ತಕ್ಕಂತಹ ವರ್ಕರ್ಸ್ಗಳಿರ್ತಕ್ಕಂಥ ಎಲ್ಲ ಕಂಪ್ನಿಗೂ ಆ ಡೈರೆಕ್ಷನ್ ಇದೆ, ಅದು ಕಂಪಲ್ಸರಿ ಇದೆ.
ಹ್ಮ್ ಹ್ಮ್
ಭಾಳ ಜನಕ್ಕೆ ಅದು ಗೊತ್ತಿಲ್ಲ ಅಷ್ಟೇ.
ಹೌದು, ಗೊತ್ತಿಲ್ಲ. ಅದೇ ಈಗ ಎಷ್ಟೋ ಜನ ಹೆಣ್ಮಕ್ಳಿಗೆ ವರ್ಕ್ ವರ್ಕ್ ಪ್ಲೇಸ್ಗಳಲ್ಲೇ ಈ ಥರದ ಸಮಸ್ಯೆಗಳು ಆಗುತ್ತೆ.
ಕಂಪಲ್ಸರಿ ಇದೆ.
ಬಟ್ ನೀವು ಹೇಳಿದಾಗೆ ಇಂಟರ್ನಲ್ ಕಮಿಟಿ ಅನ್ನುವಂಥದ್ದು ಎಷ್ಟೋ ಕಂಪ್ನಿಗಳಲ್ಲಿ ಇಲ್ಲವೇ ಇಲ್ಲ. ಅದರ ಜೊತೆಗೆ ಇಂಟರ್ನಲ್ ಕಮಿಟಿ ಅನ್ನೋದು ಮಾಡಬೇಕು ಅನ್ನೋದು ಕೂಡ ಕಂಪ್ನಿಯವರಿಗೆ ಗೊತ್ತಿಲ್ಲ.
ಇಲ್ಲ, ಹೌದು ಹೌದು. ಮತ್ತು ಇವರು ಏನು ಮಾಡ್ತಾರೆ ಅಂದರೆ ಅವ್ರ ಕಂಪ್ನಿ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಏನು ಮಾಡ್ತಾರೆ, ಅವರವರೇ ಸೆಟಲ್ಮೆಂಟ್ ಮಾಡಿಬಿಡ್ತಾರೆ, ಕೂರಿಸಿ ಅಲ್ಲಲ್ಲೇ ಮುಚ್ಚಾಕ್ತಾರೆ, ಹೊರಗಡೆ ವಿಷಯ ಬರಲಿಕ್ಕೆ ಬಿಡೋದಿಲ್ಲ, ಆ ಥರ ಎಲ್ಲ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ ಅನ್ನುವಂಥದ್ದು ಬರೀ ಆಫೀಸ್ಗಳಲ್ಲಿ ಅಲ್ಲ, ನೀವು ಹೇಳ್ದಂಗೆ ಬಸ್ಸು, ಆಟೋ, ಕ್ಯಾಬ್ ಡ್ರೈವರ್ಗಳು ಎಷ್ಟು ಮಾಡಿಲ್ಲ, ಓಲಾ ಉಬರ್ ನಲ್ಲಿ ಎಷ್ಟು ಅದು ಆ ಪ್ರಕರಣಗಳೆಲ್ಲ ಎಷ್ಟೊಂದು ಬೆಳಕಿಗೆ ಬಂದಿದೆ, ತುಂಬ ಬಂದಿದೆ.
ಹೌದು, ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದು ನಾವು ಎಂಟೈರ್ ನಿಲ್ಲಿಸ್ಬಿಡ್ತೀವಿ ಅನ್ನೋದು ಜೋಕ್, ಅದು ಆಗದೇ ಇಲ್ಲ. ನನ್ಗೆ ಗೊತ್ತಿದ್ದಂಗೆ ಅದು ನಿಲ್ಲದ ಪ್ರಯತ್ನ.
ಹ್ಮ್
ಅಲ್ಲ, ನಿಲ್ಲಬೇಕು ಅಂತ ಇದ್ದಿದ್ರೆ ಇವಾಗ ಇಷ್ಟು ಸಿ ಸಿ ಕ್ಯಾಮ್ರಾಗಳಿದೆ, ಎಲ್ಲ ಕಡೆ ಇದೆ.
ಹೌದು.
ಇವತ್ತು ನಿಂತಿದೆಯಾ, ಜಾಸ್ತಿ ಆಗ್ತಾ ಇದೆಯಾ?
C C T V camera ಇದೆ ಅನ್ನೋದು ಗೊತ್ತಿದ್ದು ಅಫೆನ್ಸ್ಗಳು ಮಾಡ್ತಾರೆ ಅಂತಂದರೆ.
ಹೌದು. ಈ ಇಷ್ಟು ಕ ಕಾನೂನುಗಳು ಬದಲಾ ಬದಲಾದ್ರೂ ಕೂಡ ಇವತ್ತು ಕೂಡ ರೇಪ್ ಆಗೋದು ಹಿಂದಿನ ಒಂದು ಅನುಪಾತ ನೋಡಿ ಇವಾಗ ಎಷ್ಟಾಗ್ತಾ ಇದೆ, ಅದು ಕಡಿಮೆ ಆಗ್ತಾ ಬರ್ತಾ ಇದೆಯಾ?
ಹ್ಮ್ ಹೌದು.
ಜಾಸ್ತಿನೇ ಆಗ್ತಾ ಇದೆ.
ಇವತ್ತಿಗೂ ಗ್ಯಾಂಗ್ ರೇಪ್ ಆಗುತ್ತೆ.
ಹೌದು ಹೌದು.
ಎಲ್ಲಿ ಸಿ ಸಿ ಟಿ ವಿ ಇದೆ ಅಂತಲೂ ಗೊತ್ತಿರಲ್ಲ, ಇದ್ದರೂ ಕೇರೆ ಮಾಡಲ್ಲ.
ಪೊಲೀಸ್ ಚೆಕ್ ಪೋಸ್ಟ್ಗಳು ಜಾಸ್ತಿ ಇದೆ.
ಹ್ಮ್
ನೀವು ಆಮೇಲೆ ಇವಾಗ ಕಾಯ್ದೆ ಕಾನೂನು ಹೆಂಗೆ ಕೊಟ್ಟಿದ್ದಾರೆ, ನೀವು ಎಲ್ಲಿ ಕೂತ್ಕೊಂಡು ಬಿ ಎನ್ ಎಸ್ ಅಂಡರ್ ನೀವು ಎಲ್ಲಿ ಕೂತ್ಕೊಂಡಲ್ಲೇ ನೀವು ಕಂಪ್ಲೇಂಟನ್ನು ಕಳಿಸ್ಬೋದು, ನಿಮ್ಮ ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತ ರಿಜೆಕ್ಟ್ ಮಾಡೋಂಗಿಲ್ಲ, ಅಷ್ಟೆಲ್ಲ ಕಾನೂನು.
ಹೌದು. ವಾಟ್ಸಪ್ಪಲ್ಲಿ ಕಂಪ್ಲೇಂಟ್ ಕಳಿಸ್ಬೋದು ಇವತ್ತು.
ಹೌದು, ಅಷ್ಟೆಲ್ಲ ಇದ್ದು ಕೂಡ ನಿಂತಿದೆಯಾ?
ಹ್ಮ್
ನಿಂತಿದೆ. ನಿಂತಿಲ್ಲ ಅಂದಾಗ ಏನು ಪ್ರಿಕಾಷನ್ಸ್ ತೊಗೊಂಡ್ರು ಏನು ಅದು ಏನಂತಂದರೆ, ಈಗ ಆ ಥರ ಗಂಡಿನಲ್ಲಿ ಆ ಥರದ ಭಾವನೆ ಬಂದು ಆತ ಈ ಥರ ನಡ್ಕೋಬೇಕು ಅಂತ ಬಂದಾಗ ಅದು ಯಾವುದೇ ಕಾರಣಕ್ಕೂ ಅದು ನಿಂತ್ಬಿಡುತ್ತೆ, ಮಾಡಲ್ಲ ಅಂತ ನಾವು ಯಾವುದೇ ಕಾರಣಕ್ಕೂ ಅದು ಅಂದ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಓಕೆ. ಒಟ್ಟನೆ ಅಂದರೆ ಈಗ ಲೈಂಗಿಕ ದೌರ್ಜನ್ಯದಂಥ ಪ್ರಕರಣಗಳು ನಡೆದಾಗ ಸೊ ನಾವು ಫಸ್ಟ್ ಗಟ್ಟಿಯಾಗಿ ನಿಂತ್ಕೋಬೇಕು.
ಹೌದು,
ಸೊ ನಮ್ಮ ವಿರುದ್ಧ, ನಮ್ಮ ಪರವಾಗಿ ನಾವೇ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಹೊರತು ಬೇರೆಯವರು ಹೋರಾಟ ಮಾಡಿದ್ರೆ.
ಖಂಡಿತ. ಹೋರಾಡುವಂಥ ಮನೋಭಾವ, ಆ ಗಟ್ಟಿತನ ಅವರಲ್ಲಿರಬೇಕು.
ಹ್ಮ್
ಎಷ್ಟೋ ಜನ ನನ್ನ ನನ್ನ ಎಕ್ಸ್ಪೀರಿಯನ್ಸು ಇಷ್ಟು ವರ್ಷದಲ್ಲಿ ಎಷ್ಟೋ ಜನ ಸ್ಟಾರ್ಟಿಂಗಲ್ಲಿ ಬಂದು ನಮ್ಮ ಹತ್ರ ನಾವು ಅವ್ರ ಪರ ಹೋ ನ್ಯಾಯಕ್ಕೋಸ್ಕರ ಹೋದಾಗ ಆಮೇಲೆ ಉಲ್ಟಾ ಹೊಡೆದಿರ್ತಾರೆ, ಬೇಡ ಅಂತ ಮಧ್ಯದಲ್ಲಿ.
ಹ್ಮ್ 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 ಹ್ಮ್
ಆ ಥರದ್ದು ನಮ್ಗೆ ಅನುಭವ ಆಗಿದೆ.
ಓಕೆ.
ನಾವು ಇವ್ರ ಜೊತೆ ಹೋಗಿ ನಾವೇ ಮುಖಭಂಗ ಮಾಡ್ಕೊಂಬಂದಂಥ ಪ್ರಕರಣಗಳು ಕೂಡ ಇದೆ. ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಹೋರಾಟ ಹೊರಟಿರ್ತೀರ ಎಂಡ್ವರೆಗೂ ಅದೇ ಮನಸ್ಥಿತಿಯಲ್ಲಿರಬೇಕು.
ಹ್ಮ್ ಹ್ಮ್ ಹ್ಮ್
ಮಧ್ಯದಲ್ಲಿ ಇವ್ರ ಮನಸ್ಸು ಚೇಂಜ್ ಮಾಡೋದು, ಇಲ್ಲ ಎದುರುಗಡೆ ಅವ್ರ ಜೊತೆ ಇವ್ರು ರಾಜಿ ರಾಜಿ ಆಗೋದು, ರಾಜಿ ಮಾಡ್ಸೋಕ್ಕೆ ಯಾವ ಹೋರಾಟಗಾರರು ಬರಲ್ಲ, ಸೆಟಲ್ಮೆಂಟ್ ಮಾಡಲಿಕ್ಕೆಲ್ಲ ಇರೋದು.
ಹೌದು, ಬರಲ್ಲ. ಹ್ಮ್
ಸೊ ಆ ಹೋರಾಟ ಅನ್ನುವಂಥದ್ದು ಒಂದು ಗಟ್ಟಿ ಹೋರಾಟ ಇದ್ದಾಗ ಮಾತ್ರ ನಾವು ಸಮಾಜದಲ್ಲಿ ಭಯವನ್ನು ಒಂದು ಸೃಷ್ಟಿ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ.
ಹ್ಮ್
ಭಯದಿಂದ ಮಾತ್ರ ಸ್ವಲ್ಪ ಕ್ರೈಮನ್ನು ಒಂದು ಹಂತದವರೆಗೂ ಕೂಡ ನಾವು ತಡೆದು ನಿಲ್ಲಿಸ್ಬೋದು, ಪೂರ್ತಿ ಅಲ್ಲ.
ಹ್ಮ್
ಅಂದರೆ ಕ ಒಂದು ಕಠಿಣ ಕಾನೂನು, ಒಂದು ಹೆಣ್ಮಕ್ಳು ಗಟ್ಟಿಯಾಗಿ ನಿಲ್ಲುವಂಥದ್ದು.
ಹ್ಮ್
ಈಗ ಎಷ್ಟೋ ಸುಧಾರಿಸಿದೆ, ಹಿಂದೆ ಹಿಂದಿನ ಕಾಲದಕ್ಕಿಂತಲೂ ಈಗ ಎಷ್ಟೋ ಸುಧಾರಿಸಿದೆ. ಹೆಣ್ಮಕ್ಳು ಮುಂದೆ ಬಂದು ಕಂಪ್ಲೇಂಟ್ ಕೊಡ್ತಾರೆ ಮತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾರೆ.
ಹ್ಮ್
ಪಬ್ಲಿಕಲ್ಲಿ ಎದುರುಗಡೆನೇ ಎಷ್ಟೋ ಜನ ಚಪ್ಪಲಿ ತೊಗೊಂಡು ಬಾರಿಸಿದ್ದು ಇದೆ, ಬೈದಿದ್ದು ಇದೆ, ಹೊಡೆದಿದ್ದು ಇದೆ, ಎಲ್ಲ ಇದೆ.
ಹ್ಮ್
ಬಟ್ ಆದರೆ ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ.
ಹೌದು. ಹ್ಮ್
ಸೊ ಹಾಗಾಗಿ ಇದು ನಿಂತ್ಬಿಡುತ್ತೆ ಅನ್ನುವಂಥದ್ದು ಅದು ಕಷ್ಟ.
ಸುಳ್ಳು. ಹ್ಮ್.
ಬಟ್ ನಾನು ಹೇಳುವಂಥದ್ದು, ಹೆಣ್ಮಕ್ಳು ಮುಂದೆ ಬನ್ನಿ, ಹೋರಾಡಿ, ಆದಷ್ಟು ಹೋರಾಡಿ, ಜಾ ಜಾಗೃತಿಯನ್ನು ಮೂಡಿಸಿ.
ಹ್ಮ್.
ಒಂದು ಭಯ ಬರಬೇಕು, ಆ ರೀತಿ ಮಾಡೋರಿಗೆ ಒಂದು ಭಯ ಬರಬೇಕು.
ಹ್ಮ್.
ಆ ಭಯ ಬರುವಂಥ ಕಾನೂನು ನಮ್ಮ ದೇಶದಲ್ಲಿ ಇಲ್ಲ, ಬರೋದು ಇಲ್ಲ ನಾನು ಅಂದ್ಕೊಂಡಂಗೆ. Because ಆ ಥರದ ಕಾನೂನು ನಮ್ಮ ದೇಶದಲ್ಲಿ ಬರ್ಲಿಕ್ಕೆ ಕೆಲವ್ರು ಬಿಡೋದು ಇಲ್ಲ, ಅದು ಬರೋದು ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಹಂಗಾಗಿ ನಮ್ಮ ದೇಶದ ಒಂದು ಇದ್ರ ಕಾನೂನು ರೀತಿ ನೀತಿಗಳಲ್ಲಿ ಅದು ಕಷ್ಟ ಸಾಧ್ಯ ಅಂತ ನಾನು ಅಂದ್ಕೊಳ್ಳುವಂಥದ್ದು.
ಹೌದು, ಖಂಡಿತ. ಹ್ಮ್ ಓಕೆ. ಆಮೇಲೆ ಇನ್ನು ಪೋಕ್ಸೋ ಕೇಸ್ಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಸೊ ಈ ಪೋಕ್ಸೋ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಸೊ ಯಾವ ರೀತಿಯಾದಂಥ ಒಂದು ಆ್ಯಕ್ಷನ್ ಆಗ್ತಾ ಇದೆ ಈಗ ಅಂತ ಹೇಳಿ?
ಫೋಕ್ಸೋ ಕೇಸ್ಗಳಲ್ಲಿ ಫೋಕ್ಸೋ ಕೇಸ್ಗಳನ್ನು ದುರ್ಬಳಕೆ ಮಾಡ್ಕೊಳ್ತಿರುವಂಥವ್ರ ಸಂಖ್ಯೆ ಕೂಡ ಇತ್ತೀಚೆಗೆ ಜಾಸ್ತಿ ಆಗುವಂಥದ್ದು ಕೂಡ ಆತಂಕಕಾರಿಯಾದಂಥ ಬೆಳವಣಿಗೆ.
ಜಾಸ್ತಿ ಇದೆ. ಹ್ಮ್.
ಮತ್ತು ಫೋಕ್ಸೋ ನಡೀತಾ ಇದೆ ಎಷ್ಟೋ ಜನಕ್ಕೆ. ಹಿನ್ ಹಿಂದಿನ ಕಾಲದಲ್ಲಿ ಬಾಲ್ಯದಲ್ಲೇ ಹೆಣ್ಮಕ್ಳನ್ನ ಶೋಷಣೆ ಮಾಡುವಂಥದ್ದು ಒಂದು ಹಿಂದಿನಿಂದನೂ ನಡ್ಕೊಂಡು ಬಂದಿರುವಂಥದ್ದೇ ವಿಚಾರಗಳು. ಅದೆಲ್ಲ ಹಿಂದೆ ಬೆಳಕಿಗೆ ಬರ್ತಾ ಇರಲಿಲ್ಲ, ಈಗ ಬರ್ತಾ ಇದೆ ಅಷ್ಟೇ.
ಹ್ಮ್. ಹ್ಮ್.
ಹಿಂದೆ ಇರಲಿಲ್ವಾ ಅಂತಲ್ಲ, ಹಿಂದೆನೂ ತುಂಬ ಇತ್ತು. ನಾವು ಚಿಕ್ಕವರಾಗಿದ್ದು ನಾವು ಚಿಕ್ಕವರಿದ್ದಾಗ್ಲಿಂದನೂ ನಾವು ಕೇಳ್ತಾ ಬಂದಿದ್ದೀವಿ ಅದನ್ನು.
ಹ್ಮ್.
ಶಾಲೆಗಳಲ್ಲಾಗಲಿ, ಬಸ್ ಬಸ್ಗಳಲ್ಲಾಗಲಿ ಅದು ನಿರಂತರವಾಗಿ ನಡ್ಕೊಂಡು ಬಂದಿರುವಂಥದ್ದೇ.
ಮನೆಯಲ್ಲಿ ರಿಲೇಟಿವ್ಸಿಂದನೂ ಆಗಿರುತ್ತೆ.
ಖಂಡಿತ ಮನೆಯಲ್ಲಿ ಎಲ್ಲಿ ಸುರಕ್ಷತೆ ಸುರಕ್ಷತೆ ಇದೆ ಹೆಣ್ಮಕ್ಳಿಗೆ?
ಹ್ಮ್ ಹ್ಮ್. ಹ್ಮ್.
ಇಲ್ಲ, ಮನೆಯಲ್ಲಿ ಸುರಕ್ಷತೆ ಇಲ್ಲ. ಅದು ಹೊರಗಡೆ ಬರಲ್ಲ ಅಷ್ಟೇ ವಿಚಾರಗಳು, ಎಷ್ಟೋ ವಿಚಾರಗಳು ಹೊರಗಡೆ ಬರಲ್ಲ.
ಹ್ಮ್.
ಆ್ಯಕ್ಚುಲಿ ದುರಂತ ಏನಂತ ಅಂದರೆ ಫೇಕ್ ವಿಕ್ಟಿಮ್ಗಳೇ ಜಾಸ್ತಿ ಸಮಾಜದಲ್ಲಿ.
ಓಕೆ. ಹಾಂ.
ರಿಯಲ್ ಆಗಿ ಸಫರ್ ಆದವರು ಇವತ್ತು ಮರ್ಯಾದೆಗಂಜಿ ನಾಲ್ಕು ಗೋಡೆ ಮಧ್ಯ ಅವರು ಸಫರ್ ಆಗಿ ಹಾಗೇ ಇದ್ದಾರೆ.
ಅದನ್ನು ಹಾಗೆ ಮುಚ್ಚಾಕ್ಬಿಡ್ತಾರೆ.
ಹಾಂ, ಅದನ್ನು ಹಾಗೆ ಮುಚ್ಚಾಕೊಳ್ತಾರೆ ಮನೆಯವರ ಒತ್ತಡದಿಂದ ಮತ್ತು ಸಮಾಜದ ಭಯದಿಂದ.
ಹ್ಮ್. ಹ್ಮ್.
ಯಾಕಂದರೆ ದೌರ್ಜನ್ಯಕ್ಕೆ ನೀವು ಒಳಗಾಗಿದ್ರೂ ಕೂಡ ವಿಷಯ ಬಹಿರಂಗ ಆದಾಗ ನ ಒಂದು ರೀತಿ ಮಹಿಳೆಯರಲ್ಲಿ ಅಥವಾ ಫ್ಯಾಮಿಲಿಗಳಲ್ಲಿ ಆತಂಕ ಏನಂದರೆ ಹೆಣ್ಮಕ್ಳಿಗೆ ಮರ್ಯಾದೆ ಹೋಗೋ ಮರ್ಯಾದೆ ಹೋಗೋದು.
ಹ್ಮ್. ಹ್ಮ್.
ಆಕೆ ಈಗ ಅನ್ಮ್ಯಾರಿಡ್ ಆಗಿದ್ದರೆ, ಅಂಡರ್ ಏಯ್ಟೀನ್ ಆಗಿದ್ದರೆ ನಾಳೆ ಆಕೆಗೆ ಮ ಮುಂದೆ ಮದುವೆ ಮಾಡಬೇಕಾಗತ್ತಲ್ಲ. ಸೊ ಈ ವಿಷಯಗಳೆಲ್ಲ ಬಹಿರಂಗ ಆದರೆ ನಾಳೆ ನಮ್ಮ ಆಕೆ ಜೀವನಕ್ಕೆ ಕಷ್ಟ ಆಗುತ್ತೆ.
ಹ್ಮ್. ಹೌದು.
ಮರ್ಯಾದೆ ಮುಖ್ಯ ಅನ್ನೋ ಕಾರಣದಿಂದ ಇದು.
ಹ್ಮ್.